ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸಿಂಪಲ್ಲಾಗಿ ಕ್ಯಾರೆಟ್ ಹಲ್ವಾ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಎಂಟು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಆ ಎಲ್ಲ ಕ್ಯಾರೆಟನ್ನು ನಾನು ಈ ರೀತಿಯಾಗಿ ಹೆರ್ಚ್ಕೊಂಡಿನಿ ನೋಡಿರಿ. ಕೊಬ್ಬರಿ ಹೆರ್ಚ್ತಾರಲ್ಲ ಆ ಮಣೆಯನ್ನು ತೊಗೊಂಡು ಅದರಿಂದ ಕ್ಯಾರೆಟನ್ನು ಹೆರ್ಚ್ಕೊಂಡು ಈಗ ಒಂದು ಪುಟ್ಟಿಯಲ್ಲಿ ಹಾಕೋತಾ ಇದ್ದೀನಿ. ನಾನು ರೆಸಿಪಿನ ಶೇರ್ ಮಾಡಿ ಭಾಳ ದಿವಸ ಆಯಿತು, ಅದಕ್ಕೆ ಸಿಂಪಲ್ಲಾಗಿ ಸ್ವೀಟಾಗಿ ಇರಲಿ ಅಂಥೇಳಿ ಇಲ್ಲಿ ಕ್ಯಾರೆಟ್ ಹಲ್ವಾನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿರಿ, ಅದಕ್ಕೆ ಸಕ್ಕರೆನ ಹಾಕೋತೀನಿ. ಈ ಕ್ಯಾರೆಟ್ ಹಲ್ವಾಕ್ಕೆ ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ರೇ ಅದು ತಿನ್ನುವಾಗ ಚಲೋ ಹತ್ತತ್ತೆ. ಅದಕ್ಕಿಲ್ಲಿ ಏಳರಿಂದ ಎಂಟು ಪಟ್ಲ ಸಕ್ಕರೆನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕ್ಯಾರೆಟ್ ಜೊತೆಗೆ ಮಿಕ್ಸ್ ಮಾಡಬೇಕು. ಎಂಟು ಗಜ್ಜರಿ ತೊಗೊಂಡಿನಂತ ಹೇಳಿದ್ನಲ್ರಿ, ಅದಕ್ಕೆ ಈಗ ನಾನು ಏಳರಿಂದ ಎಂಟು ಬಟ್ಲ ಅಂದರೆ ಕಪ್ಪು ಅದರಲ್ಲೇ ನಾನು ಇಲ್ಲಿ ಸಕ್ಕರೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ಅದು ಸಕ್ಕರೆ ಕ್ಯಾರೆಟ್ ಜೊತೆಗೆ ಎಷ್ಟು ಚಲೋತ್ನಾಗ ಮಿಕ್ಸ್ ಆಗುತ್ತಲ್ಲ ಅಷ್ಟು ಚಲೋ ಅದು ಏನು ಕ್ಯಾರೆಟದು ನೀರು ಬಿಡ್ತೈತಿ. ಅದಕ್ಕೋಸ್ಕರ ನಾವು ಸಕ್ಕರೆನ ಚೆನ್ನಾಗಿ ಕ್ಯಾರೆಟ್ ಜೊತೆಗೆ ಮಿಕ್ಸ್ ಮಾಡಬೇಕು. ಇದಕ್ಕೆ ಯಾಕೆ ಜಾಸ್ತಿ ಸಕ್ಕರೆ ಹಾಕ್ಬೇಕಂದ್ರೆ ಇದು ಎರಡರಿಂದ ಮೂರು ದಿವಸ ಇಟ್ಟರೂ ಕೂಡ ಆ ಸಕ್ಕರೆದು ಕ್ವಾಂಟಿಟಿ ಏನಾಗುತ್ತೆ, ಫಸ್ಟ್ ಫಸ್ಟ್ ಡೇ ತಿನ್ನುವಾಗ ಸ್ವಲ್ಪ ಜಾಸ್ತಿ ಹತ್ಬೋದು. ಆದರೆ ಇದು ಎರಡರಿಂದ ಮೂರು ದಿವಸ ಇಟ್ಟು ತಿಂತೀವಲ್ಲ, ಆವಾಗ ಅದು ಸಕ್ಕರೆ ಕ್ವಾಂಟಿಟಿ ಸ್ವೀಟ್ ಏನಾಗುತ್ತೆ ಕಡಿಮೆ ಆಕೋತ ಬರ್ತೈತಿ. ಅದಕ್ಕೋಸ್ಕರ ನಾವು ಮೊದಲಿಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಸಕ್ಕರೆನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಒಂದು ಐದರಿಂದ ಆರು ತಾಸು ಅದನ್ನು ನೆನೆಯಕ್ಕೆ ಬಿಡಬೇಕು. ಇಲ್ಲಿ ನಾವು ದಪ್ಪ ಸಕ್ಕರೆ ಯೂಸ್ ಮಾಡಿರ್ತೀವಲ್ಲ, ಅದು ಕರಗಬೇಕು. ಕರಗಿಂದ ಅದು ಸ್ವಲ್ಪ ಕ್ಯಾರೆಟ್ ಒಳಗೆ ಸುತ್ತಲೂ ಎಲ್ಲ ಪುಟ್ಟಿಯೊಳಗೆ ನೀರು ಬಿಡ್ತೈತಿ. ಕ್ಯಾರೆಟದು ಮತ್ತು ಸಕ್ಕರೆದು ಎಲ್ಲ ಕೂಡಿ ಅದು ನೀರು ಬಿಡ್ತೈತಿ. ಇಲ್ಲಿ ನಾನು ನೈಟ್ ಮಾಡ್ಕೊಂಡಿದ್ದೆ ಇದನ್ನು ನೋಡಿರಿ. ಈಗ ಈ ರೀತಿಯಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಸಕ್ಕರೆ ಕ್ಯಾರೆಟ. ಅದನ್ನು ಈಗ ಒಂದು ಪುಟ್ಟಿ ಮುಚ್ಚಿ ನೆನೆಯಕ್ಕೆ ಬಿಟ್ಟಿದ್ದೆ ನೋಡಿರಿ. ಬೆಳಗ್ಗೆ ಈ ರೀತಿಯಾಗಿ ಅದೆಲ್ಲ ಸುತ್ತಲೂ ಈ ರೀತಿಯಾಗಿ ನೀರು ನೀರು ಬಿಟ್ಟಿತ್ತು. ನಾನು ನೈಟ್ ಮಾಡ್ಕೊಂಡಿರೋದ್ರಿಂದ ರಾತ್ರಿ ಎಲ್ಲ ಅದನ್ನು ನೆನೆಯಕ್ಕೆ ಬಿಟ್ಟಿದ್ದೆ. ನೀವು ಬೆಳಗ್ಗೆ ಮಾಡಿಕೊಂಡ್ರೆ ಒಂದು ಐದಾರು ತಾಸು ನೆನೆಯಕ್ಕೆ ಬಿಡ್ರಿ. ಈ ರೀತಿಯಾಗಿ ನೀರು ಬಿಡಬೇಕು. ಅದನ್ನು ಈಗ ನಾವು ಗ್ಯಾಸ್ ಮೇಲೆ ಇಡೋಣಂತ.
ಗ್ಯಾಸ್ ಮೇಲೆ ಇಟ್ಟು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕದು. ನೋಡಿರಿ ಈಗ ಯಾವ ರೀತಿಯಾಗಿ ಅದು ಬ್ರೌನ್ ಆಗಾಕತ್ತೈತೆ ಅಂತ ಹೇಳಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ನಾವು ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ ಈಗ ಕಲರ್ ಚೇಂಜ್ ಆಗಾಕತ್ತೈತಲ್ರಿ. ಇದ್ರೊಳಗೆ ಈಗ ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ ಅಂದ್ರೆ ಒಣ ದ್ರಾಕ್ಷಿ ಮತ್ತು ಬಾದಾಮಿ ಅವನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ಈಗ ಒಂದು ಕಪ್ನಷ್ಟು ಹಾಲು ಹಾಕೋಬೇಕು. ಅಂದ್ರೆ ನಾವು ಇಲ್ಲಿ ಗಜ್ರಿ ಎಷ್ಟೈತೆ ನೋಡಿರಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೋಬೇಕು. ನಾನಿಲ್ಲಿ ಅಳತಿ ಮಾಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಇಲ್ಲಿ ಹಾಲನ್ನು ಹಾಕ್ಕೊಂಡು ಅದನ್ನು ಕೂಡ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಇದು ಎಷ್ಟು ಚಲೋತ್ನಾಗ ನಾವು ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಟೇಸ್ಟ್ ಬರ್ತೈತಿ. ಈ ಕಲರ್ ನೋಡಿರಿ, ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಚೇಂಜ್ ಆಗಾಕತ್ತೈತೆ ಅಂಥೇಳಿ. ಅದಕ್ಕೆ ಈಗ ನಾವು ಸ್ವಲ್ಪ ತುಪ್ಪನ ಹಾಕೋಬೇಕು ನೋಡಿರಿ. ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡಬೇಕು. ಇದು ಗೋಡಂಬಿ, ಒಣ ದ್ರಾಕ್ಷಿ, ಬಾದಾಮಿ ಮತ್ತು ತುಪ್ಪ, ಹಾಲು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಇಲ್ಲಿ ನಾವು ಮಿಕ್ಸ್ ಮಾಡಬೇಕು. ಈಗ ನಮ್ಮ ಹಲ್ವಾ ರೆಡಿ ಆಗ್ತೈತಿ ನೋಡಿರಿ. ಪೂರ್ತಿ ಕಲರ್ ಚೇಂಜ್ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.